L&T ಅಧಿಕಾರಿಗಳಿಗೆ
ಏನು ಉಗ್ರ ಹೋರಾಟ ಮಾಡತ್ರಿ L&T ವಿರುದ್ಧ?
ಇವತ್ತು ಸರ್, ಇದು ಸಾಂಕೇತಿಕ ಹೋರಾಟ ಆರಂಭ ಮಾಡೀವಿ ನಾವು ಇವತ್ತು. ಫಸ್ಟು ಏನು ಹೋರಾಟ ಅಂತಂದ್ರೆ, 1980ರೊಳಗೆ ಮಹಾನಗರ ಪಾಲಿಕೆ ಹಲವಾರು ಕಾಲನಿ, ಉದಾಹರಣೆಗೆ ಹೆಗ್ಗೇರಿ, ಭುವನೇಶ್ವರಿ ನಗರದಂಥವು ಹಲವಾರು ಬಡಾವಣೆಗಳನ್ನು ನಿರ್ಮಾಣ ಮಾಡ್ತದೆ. ಮತ್ತು ಆ ಎಲ್ಲ ಬಡಾವಣೆಗಳಿಗೆ ಕುಡಿಯುವ ನೀರನ್ನ ಮನೆ ಮನೆಗೆ ಸಂಪರ್ಕ ಕೊಡುವುದಿಲ್ಲ. ಸಾರ್ವಜನಿಕ ಟ್ಯಾಪ್ ಇಟ್ಟು ಅದರ ಮೂಲಕನ ಬಳಸಬೇಕು ಅಂತಂದು ಹೇಳಿ ಅಲ್ಲಲ್ಲೇ ಒಂದೊಂದು ಬೋರ್ ಹಾಕಿ ಅವರಿಗೆ ಕುಡಿಯುವ ನೀರಿನ ವ್ಯವಸ್ಥೆ ಮಾಡ್ತದೆ. ಈಗ ಭುವನೇಶ್ವರಿ ನಗರದ ಉದಾಹರಣೆ ಹೇಳಬೇಕು ಅಂತಂದ್ರೆ, ಹೆಗ್ಗೇರಿಯಿಂದ ಇಂಡಿ ಪಂಪು, ಅಯೋಧ್ಯ ನಗರ ಇಲ್ಲ ಲೋಕೂರ್ ದ್ಯಾಮವ್ವ ಗುಡಿಗೆ ಹೋಗಿ ಕುಡಿಯೋ ನೀರು, ಬ್ಯಾಳಿ ಕುದಿಲಾರದಂಥ ನೀರು ಬರ್ತಿದ್ವು. ಅದನ್ನು ಬ್ಯಾಳಿ ಕುದಿಯಾಕ ನೀರು ತೊಗೋಬೇಕು ಅಂತಂದ್ರೆ ಇವ್ರು ಕೊಡಪಾನ್ ತೊಗೊಂಡು ಅಯೋಧ್ಯ ನಗರಗೆ, ಹಳೆ ಹುಬ್ಳಿಗೆ, ಮತ್ತೊಂದು ಕಡೆ ಹೋಗಿ ತರುವಂಥ ವಾತಾವರಣ ಇತ್ತು. ನಾವು 2005ರಾಗ ನಮ್ಗೆ ಮಲಪ್ರಭಾ ನೀರಿನ ಕಲೆಕ್ಷನ್ ಕೊಡ್ರಿ ಅನ್ನುವಂಥ ಹೋರಾಟ ಮಾಡಿದ್ವಿ ಮಣಿವಣ್ಣನವರಿದ್ದಾಗ. ಅವರು 2006, 7, 8ರ ಮಟ್ಟ ಮನೆ ಮನೆಗೆ ಸಂಪರ್ಕ ಕೊಟ್ಟು ನೀರು ಸಾಗರದ ನೀರಿನ ವ್ಯವಸ್ಥೆ ಕಲ್ಪಿಸ್ಕೊಟ್ರು. ನೀರು ಸಾಗರದ ನೀರಿನ ವ್ಯವಸ್ಥೆ ಕಲ್ಪಿಸಿಕೊಟ್ಟಾದ್ಮೇಲೆ 20,000, 25,000 ಬಿಲ್ ಕೊಟ್ಟರು. 20,000 20 ಮನೆ ಕಲೆಕ್ಷನ್ ಕೊಟ್ಟಿದ್ದ ಇನ್ನೂ 6 ತಿಂಗಳ ವರ್ಷ ಆಗಿಲ್ಲ. 20,000, 25,000 ಬಿಲ್ ಹೇಗೆ ಕೊಡ್ತೀರಿ ನೀವು ಅನ್ನುವಂಥದ್ದಕ್ಕೆ ನಾವು ಎಷ್ಟು ನೀರು ಕುಡ್ದೇವಿ ಅಷ್ಟೇ ಬಿಲ್ ಕೊಡ್ತೀವಿ ಅನ್ನೋ ಹೋರಾಟ ಚಾಲೂ ಮಾಡಿದ್ವಿ. ಹಂಗೆ ಹೋರಾಟ ಚಾಲೂ ಮಾಡಿದ ಮೇಲೆ ಅವ್ರು ಏನು ಮಾಡಿದರು, ಆತು ಹಂಗಂದ್ರೆ ನಿಮ್ಗೆ ಬಡ್ಡಿ ಮನ್ನಾ ವ್ಯವಸ್ಥೆ ಕೊಡ್ತೀವಿ ನಾವು, ಬಡ್ಡಿ ಮನ್ನಾ ಮಾಡ್ಕೊಂಡು ನೀವು OTS ಪ್ರಕಾರ ತುಂಬ್ಕೋರಿ ಅಂತ 2012ರಾಗ ಒಂದು ಲೆಟ್ರ್ ಕೊಟ್ಟರು. ಅದನ್ನು ನಾವು 2012ರಲ್ಲಿಂದ ಅದನ್ನೇನು ಅವ್ರು ಲೆಟ್ರ್ ಕೊಟ್ಟರು ಅದನ್ನು ಹಂತ ಹಂತವಾಗಿ ನಾವು ತುಂಬಿ ಕ್ಲಿಯರ್ ಮಾಡೀವಿ. ಜೀರೋ ಬಿಲ್ ಕೊಡಬೇಕಾಗಿತ್ತು, ಇಲ್ಲ ಮಾಸಿಕ ಬಿಲ್ ಕೊಡ್ತೀನಿ ಅನ್ನುವಂಥ ಮಾತಾಗಿತ್ತು. ಮಾಸಿಕ ಬಿಲ್ ಇಲ್ಲಿ ಮಟ್ಟ ಕೊಡಲೇ ಇಲ್ಲ. ಅದನ್ನು ಜಲಮಂಡಳಿಯವರು ಮಾಸಿಕ ಬಿಲ್ ಕೊಡೋದನ್ನು ಬಂದ್ ಮಾಡಿದರು, ಎಲ್ಲ ಆಯಿತು. ಈಗ ಬಂದ್ಬಿಟ್ಟು ಮೊನ್ನೆ L&Tಗೆ ಏನು ಹಸ್ತಾಂತರ ಮಾಡಿದರು. L&T ಅವರು 95,000, 74,000, 76,000, 1 ಲಕ್ಷ ಚಿಲ್ಲರ್ ಬಿಲ್ ಕೊಟ್ಟರು ಅವರು. ಈಗ ನಾವು ನೀರೇ ಕುಡ್ದಿಲ್ಲ, ಮತ್ತು ಬಿಲ್ ಕೊಡಬೇಕು ಅಂತಂದರೆ ಎಷ್ಟು ಬಿಲ್ ಕೊಡಬೇಕು ಅನ್ನೋ ಪರಿಜ್ಞಾನ ಇವ್ರಿಗಿರ್ಬೇಕು. ಮತ್ತು 2012ರಾಗ ಜಲಮಂಡಳಿ ಹಿಂಗೆ ಕೊಟ್ಟಿದ್ದು OTS ವ್ಯವಸ್ಥೆ ಏನಾಯ್ತು ಅಂತಂದ್ರೆ ನಮಗೆ ಅದು ಏನು ಸಂಬಂಧನೇ ಇಲ್ಲ ಅಂತ ಹೇಳ್ತಾರೆ. ಮತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವ್ರಿಗೆ ಸಂಬಂಧಪಟ್ಟಂಗೆ ಮನೆ ಮನೆಗೆ ಉಚಿತ ಸಂಪರ್ಕ ಯೋಜನೆಯನ್ನು ನೀರಿನ ಕನೆಕ್ಷನನ್ನು ಕೊಟ್ಟು ಮೀಟ್ರ್ ಹಾಕಿ ಕೊಡ್ತಿದ್ರು. ಅದು ಯಾವುದು ನಮಗೆ ಸಂಬಂಧನೇ ಇಲ್ಲ. L&T ಒಂಥರ ಬ್ರಿಟಿಷ್ ಕಂಪ್ನಿ ಟೈಪ್ ಇವರು ವರ್ತನೆ ಅದ. ಮತ್ತು ಮಧ್ಯರಾತ್ರಿ ನೀರು ಬಿಡ್ತಾರೆ, ದುಡಿಯುವಂಥ ವರ್ಗ ಇರ್ತದೆ. ಬೆಳಗ್ಗೆಯಿಂದ ದುಡಿದು ಬಂದು ಕೆಲಸ ಮಾಡಿ ಸುಸ್ತಾಗಿರ್ತಾರೆ. ಮತ್ತು ರಾತ್ರಿ 12ರಿಂದ ಬೆಳಗಿನ ಮಟ್ಟ ನೀರು, ಅದು ನೀರು ಪ್ರೆಷರ್ ಇರೋದಿಲ್ಲ, ಒತ್ತಡ ಇಲ್ಲಾರದ ನೀರು ಬಿಡ್ತಾರೆ. ಒಂದು ಕೊಡಪಾನ್ ತುಂಬಾಕ ಒಂದು ತಾಸು ಬೇಕಾಗ್ತದೆ. ಸೊ ಇಂಥ ನಿಟ್ಟ ಅವ್ಯವಸ್ಥೆಯನ್ನು L&T ಏನು ಮಾಡತ್ತದ ಅದರ ವಿರುದ್ಧ ಮತ್ತು ಈ ಬಿಲ್ಲನ್ನು, ಮಾಸಿಕ ಬಿಲ್ಗಳನ್ನು ನಮ್ಗೆ ಕೊಡಬೇಕು ಅನ್ನುವಂಥ ಸಾಂಕೇತಿಕ ಹೋರಾಟವನ್ನು ನಾವು ಇವತ್ತು ಆರಂಭ ಮಾಡಿದ್ದೇವೆ. ಇವತ್ತು ನಮಗೆ ಲಿಖಿತವಾದಂಥ ಒಂದು ಖಚಿತವಾದಂಥ ಉತ್ತರವನ್ನು ಅವರು ಕೊಟ್ಟಾದ ಮೇಲೆ ನಾವು ಇಲ್ಲಿಂದ ತೆರಳ್ತೀವಿ ಅನ್ನುವಂಥ ನಿರ್ಧಾರ ತಗೊಂಡು ಇವತ್ತು ಕೂತಿದ್ದೇವೆ.
Yeah.